ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತೀನಿ. ಇವತ್ತು ಮಂಗಳವಾರ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ, ದೇವ್ರಿಗೆ ಕೈ ಮುಗಿದು, ತಿಂಡಿ ತಿಂದು ಸೀದಾ ಆಫೀಸಿಗೆ ಹೋದೆ. ಆಫೀಸಲ್ಲಿ ನಾನೇ ಬೇಗ ಹೋಗಿದ್ರಿಂದ ನಾನೇ ಲಾಕ್ ತೆಗೆದು ಹಾಗೆ ಒಳಗೆ ಹೋಗಿ ಮಿರರಿಂದ ಒಂದು ಸ್ನ್ಯಾಪ್ಸ್ ತಗೊಂಡೆ. ಅದಾದಮೇಲೆ ಒಂದು ವಾಯ್ಸ್ ಓವರ್ ಇತ್ತು, ಅದನ್ನು ಕಂಪ್ಲೀಟ್ ಮಾಡಿಕೊಂಡು ನಾನು ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ವರ್ಕಿಂದ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ. ಆಫೀಸಲ್ಲಿ ಅಲ್ಪ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕಂತ ಬಂದೆ. ಇವತ್ತು ನನಗೆ ಊಟ ಅನ್ನ, ಟೊಮೆಟೊ ಸಾಂಬಾರ್, ಹಾಗೆ ಹಪ್ಪಳ ಇತ್ತು. ನಾನು ಊಟಕ್ಕೆ ಬರ್ತಿದ್ದಾಗ ಅಲ್ಲಿ ಕಲ್ಲಂಗಡಿ ಹಣ್ಣು ಮಾರ್ತಾ ಇದ್ರು. ನನಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ. ಸೊ ಅದನ್ನು ತಂದು ಊಟ ಆದಮೇಲೆ ಕಟ್ ಮಾಡಿಕೊಂಡು ತಿನ್ಕೊಂಡು ಒಂದು ಸ್ವಲ್ಪ ಆಫೀಸ್ಗೂ ತಗೊಂಡು ಹೋದೆ. ಇನ್ನು ಇದು ನನ್ನ ಆಫೀಸ್ಗೆ ಹೋಗುವ ರೂಟ್. ಮೈನ್ ರೋಡ್ ಕೂಡ ಇದೆ, ಬಟ್ ಅಲ್ಲಿಂದ ಹೋದರೆ ಟೈಮ್ ಜಾಸ್ತಿ ಆಗುತ್ತೆ. ಸೊ ನಾನು ಇಲ್ಲಿಂದನೇ ಚಿಕ್ಕ ದಾರಿಯಲ್ಲೇ ಹೋಗ್ತೀನಿ. ಈ ಪಾರ್ಕಲ್ಲಂತೂ ತುಂಬಾ ಜನ ಇರ್ತಾರೆ, ಆದರೆ ಮಧ್ಯಾಹ್ನ ಟೈಮ್ ಇರೋದಿಲ್ಲ. ಬೆಳಿಗ್ಗೆ ಸಂಜೆ ತುಂಬ ಜನ ಇರ್ತಾರೆ ವಾಕಿಂಗ್ ಅಂತೆಲ್ಲ. ಈ ಪಾರ್ಕ್ ಒಂಥರ ಚೆನ್ನಾಗಿದೆ. ಇನ್ನು ಅಲ್ಲಿಂದ ಹೋಗಿ ಅಂಗಡಿಯಲ್ಲಿ ಒಂದು ಪರ್ಕ್ ತಗೊಂಡು ಅದನ್ನು ತಿಂದು ನನ್ನ ಕೆಲಸವನ್ನು ಶುರು ಮಾಡಿದೆ.
ಇವತ್ತು ನಮ್ಮ ಮೀಡಿಯಾ ಸ್ಟೂಡೆಂಟ್ಸ್ಗೆ ಆ್ಯಂಕರಿಂಗ್ ಕ್ಲಾಸ್ನ ಮತ್ತೊಮ್ಮೆ ತಗೊಂಡೆ.
ಇನ್ನೊಂದು ಟೈಪ್ ಏನು ಬರುತ್ತೆ ಅಂದ್ರೆ, ಅವ್ರ ತಲೆಯಲ್ಲಿ ನಾಲೆಡ್ಜ್ ಅಷ್ಟಿರಲ್ಲ, ಬಟ್ ಏನಂತಂದ್ರೆ, ಓಕೆನಾ?
ಆ ವಿಡಿಯೋ ಹೀಗಿದೆ ನೋಡಿ.
ಇನ್ನೊಂದು ಟೈಪ್ ಏನು ಬರುತ್ತೆ ಅಂದ್ರೆ, ಅವ್ರ ತಲೆಯಲ್ಲಿ ನಾಲೆಡ್ಜ್ ಅಷ್ಟಿರಲ್ಲ, ಬಟ್ ಏನಂತಂದ್ರೆ ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಸ್ವಲ್ಪ ಬೋಲ್ಡ್ ಆಗಿ ಮಾತಾಡ್ತಾರೆ. ಏನು ಕ್ಲಾಸ್ ಎಲ್ಲ ಮುಗಿಸಿ ಅದೊಂದು ಸ್ವಲ್ಪ ಕರೆಕ್ಷನ್ ಹಾಕಿ ಮತ್ತೆ ಸೀದಾ ರಿಟರ್ನ್ ಪಿ ಜಿಗೆ ಬಂದೆ. ಇದಾಗಿತ್ತು ನನ್ನ day life. Thank you for the watching.